ನಮಸ್ತೆ, ನವಿಷ್ಕಾ ಫ್ಯಾಷನ್ಗೆ ಸ್ವಾಗತ. ಇವತ್ತು ಸೂಪರ್ ಆಗಿರುವಂಥ ಡೈ ಸಿಲ್ಕ್ ಸೀರೆನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ ಅಂತ. ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿ ತಂದಿದ್ದೀವಿ. ಸೇಮ್ ಸೀರೆ, ಡಿಫ್ರೆಂಟ್ ಕಲರ್ ಕಾಂಬಿನೇಷನ್. ಒಂದು ಬ್ಲೂ ಕಲರಲ್ಲಿ ಇರುತ್ತೆ, ಇನ್ನೊಂದು ಗ್ರೀನ್ ಕಲರಲ್ಲಿರುತ್ತೆ. ಈ ಎರಡೂ ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದು ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಅವೈಲೇಬಲ್ ಇದೆ. ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು. ನಮ್ಮ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಈ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿ ಬುಕ್ ಮಾಡ್ಕೊಳ್ಳಿ. ಬೇರೆ ಪ್ರಿಂಟ್ ಇದೆಯಾ, ಬೇರೆ ಕಲರ್ ಇದೆಯಾ, ಅದೇನೂ ಕೇಳೋಕ್ಕೆ ಹೋಗಬೇಡಿ. ಯಾಕಂದರೆ ಇದರಲ್ಲಿರೋದು ಎರಡೇ ಪ್ರಿಂಟು, ಎರಡೇ ಕಲರು. ಪ್ರಿಂಟ್ ನೋಡಿ ಎಷ್ಟು ಡಿಫ್ರೆಂಟ್ ಇದೆ ಅಂತ. ಪ್ರಿಂಟ್ ಕೂಡ ಡಿಫ್ರೆಂಟ್ ಆಗಿದೆ, ಹಾಗೆಯೇ ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಚೆನ್ನಾಗಿದೆ ಅಲ್ಲ, ಯುನೀಕ್ ಕಲರ್ ಕಾಂಬಿನೇಷನ್. ಈ ರೀತಿಯ ಕಲರ್ ಕಾಂಬಿನೇಷನ್ ಎಲ್ಲೂ ಸಿಗೋದಿಲ್ಲ. ಆದ್ದರಿಂದ ಹೇಳ್ತಾ ಇದ್ದೀನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಮ್ಮೆ ಈ ಸೀರೆ ಏನಾದರೂ ಮಿಸ್ ಆಯಿತು ಅಂತಂದರೆ, ಲಿಮಿಟೆಡ್ ಸ್ಟಾಕಲ್ಲಿರೋದ್ರಿಂದ ಒಮ್ಮೆ ಮಿಸ್ ಆದರೆ ಮತ್ತೆ ಸ್ಟಾಕ್ ಬರೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಸ್ಟಾಕ್ ರೀಸ್ಟಾಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಿಮಗೆ ನಿಜವಾಗ್ಲೂ ಈ ಸೀರೆ ಇಷ್ಟ ಆಗಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ, ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬೇಗ ಬುಕ್ ಮಾಡಿರೋರಿಗೆ ಬೇಗನೆ ಕಳಿಸ್ಕೊಡ್ತೀವಿ. ಹಾಗೆಯೇ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಬುಕ್ ಮಾಡ್ಕೊಂಡವರಿಗೆ ಬೇಗ ಬೇಗ ಕಳಿಸಿಕೊಡ್ತೀವಿ. ಆವಾಗಲೇ ಹೇಳ್ದಾಗೆ ಇದರಲ್ಲಿ ಎರಡು ಕಲರ್ ಕಾಂಬಿನೇಷನ್ ಅವೈಲಬಲ್ ಇದೆ. ಒಂದು ಬ್ಲೂ ಕಲರ್, ಒಂದು ಗ್ರೀನ್ ಕಲರ್. ಯಾವುದು ಇಷ್ಟ ಆಗುತ್ತೆ, ಎರಡೂ ಕೂಡ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಗಳು. ಪ್ರಿಂಟ್ ನೋಡಿ, ನನಗೆ ತುಂಬಾ ಇಷ್ಟ ಇದು ಪ್ರಿಂಟ್ ಅಂತ ಹೇಳ್ಬೋದು. ಪ್ರಿಂಟ್ ತುಂಬಾ ಯುನೀಕ್ ಆಗಿ ಗ್ರ್ಯಾಂಡ್ ಆಗಿ ಇದೆ. ಈ ರೀತಿಯ ಕಲರ್ ಕಾಂಬಿನೇಷನ್ ಸೀರೆಗಳು ತುಂಬಾ ರೇರ್ ಆಗಿ ಸಿಗೋದು. ಪದೇ ಪದೇ ಬೇಕು ಅಂತಂದ್ರೂ ಈ ರೀತಿಯ ಸೀರೆಗಳು ಕಾಣೋದಕ್ಕೆ ಸಿಗೋದಿಲ್ಲ. ಇದೊಂಥರ ಡಿಫ್ರೆಂಟ್ ಆಗಿರುವಂಥ ಸೀರೆ, ಹಾಗೆ ಇದು ಗ್ರ್ಯಾಂಡ್ ಆಗಿದೆ. ವಿಡಿಯೋನಲ್ಲಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಸೀರೆ ಅಂತೂ ತುಂಬಾ ಗ್ರ್ಯಾಂಡ್ ಆಗಿದೆ. ಉಟ್ಟಾಗ ತುಂಬಾ ಗ್ರ್ಯಾಂಡ್ ಹಾಗೂ ರಿಚ್ ಲುಕ್ನ ಕೊಡುತ್ತೆ. ಹಾಗೆಯೇ ಮೆಟೀರಿಯಲ್ ಅಷ್ಟು ಚೆನ್ನಾಗಿದೆ ಅಂದರೆ ಸೀರೆ ತುಂಬಾ ಸಾಫ್ಟ್ ಆಗಿದೆ. ಪ್ರೀಮಿಯಂ ಕ್ವಾಲಿಟಿ ಸೀರೆ ಅಂತ ಹೇಳ್ಬೋದು. ಒಳ್ಳೆ ಕ್ವಾಲಿಟಿ ಸೀರೆನ ನಾವು ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಇರೋ ಎಲ್ಲ ಸ್ಟಾಕ್ಗಳು ಅಷ್ಟೇ ಒಳ್ಳೊಳ್ಳೆ ಕ್ವಾಲಿಟಿ ಸೀರೆಗಳನ್ನೇ ನಾವು ತರಿಸಿರೋದು, ಅದರಲ್ಲೇ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಒಂದು ಸೀರೆ ತರಿಸಿದ್ರು ಕೂಡ ಯುನೀಕ್ ಆಗಿರಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಆದ್ದರಿಂದ ನಮ್ಮ ಕಾನ್ಸೆಪ್ಟಿಗೆ ತಕ್ಕಂಗೆ ನಾವು ಸೀರೆನ ತರಿಸೋದು. ಅದು ಕೂಡ ಪ್ರತಿಯೊಂದು ನಾನೇ ಹೋಗಿ ಹ್ಯಾಂಡ್ ಪಿಕ್ ಮಾಡಿ ತರೋದು ಸೀರೆಗಳನ್ನ. ಆದ್ದರಿಂದ ನಮ್ಮದು ಒಂದೊಂದು ಸೀರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿನಲ್ಲಿ ಇರುತ್ತೆ. ಡೈಲಿ ಮೈಸೂರು ಸಿಲ್ಕ್ ಸೀರೆನೇ ಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಯುನೀಕ್ ಆಗಿ ಇವತ್ತು ಡೈ ಸಿಲ್ಕ್ ಸೀರೆನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ಗೆ ಯಾವ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬೇಗ ಬೇಗ ಬುಕ್ ಮಾಡೋದವರಿಗೆ ಬೇಗ ಬೇಗ ಕಳಿಸ್ಕೊಡ್ತೀವಿ. Thank you.